ವೀಕ್ಷಕರೇ ನಮಸ್ಕಾರಗಳು. ಈ ವಿಡಿಯೋದ ಮೇನ್ ಟಾಪಿಕ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಹತ್ತು ತಂಡಗಳ ಪೈಕಿ ಎರಡು ಸಾವಿರದ ಇಪ್ಪತ್ತೈದರ I P L ಪಂದ್ಯಾವಳಿಯಲ್ಲಿ ನಿಮ್ಮ ಪ್ರಕಾರ ಯಾವ ತಂಡವು ಗೆದ್ದು ಬೀಗುತ್ತದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ಗಳು ಕೂಡ ಮಹತ್ವದ ಕಾಮೆಂಟ್ಸ್ಗಳಾಗಿರುತ್ತವೆ. ಹಾಗೆ ನೀವು ಅಪ್ಪಟ ಆರ್ ಸಿ ಬಿ ತಂಡದ ಫ್ಯಾನ್ಸ್ ಆಗಿ ಈ ವಿಡಿಯೋ ನೋಡುತ್ತಿದ್ದರೆ, ನಮ್ಮ ಆರ್ ಸಿ ಬಿ ತಂಡವೇ ಗೆಲ್ಲುತ್ತದೆ ಎಂದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ಇಂದು ಬೆಳಿಗ್ಗೆ ಸುದ್ದಿಗೋಷ್ಠಿಯಲ್ಲಿ ಎಸ್ ಆರ್ ಎಚ್ ತಂಡದ ನಾಯಕನಾಗಿದ್ದ ಪ್ಯಾಟ್ ಕಮಿನ್ಸ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಸರ್, ಈ ಒಂದು ಪಂದ್ಯಾವಳಿಯಲ್ಲಿ ಇದೇ ತಂಡವು ಫೈನಲ್ ಗೆದ್ದು ಬೀಗುತ್ತದೆ ಮತ್ತು ಇದನ್ನು ಬರೆದಿಟ್ಟುಕೊಳ್ಳಿ ಎಂದು ಪ್ಯಾಟ್ ಕಮಿನ್ಸ್ ಅವರು ಮಾತನ್ನು ಮುಂದುವರಿಸಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಎರಡು ಸಾವಿರದ ಇಪ್ಪತ್ತೈದರ I P L ಪಂದ್ಯಾವಳಿಯು ಪ್ರಾರಂಭಗೊಂಡು ಕೆಲವೊಂದಿಷ್ಟು ದಿನಗಳು ಕಳೆಯುತ್ತಾ ಬಂದಿತು. ಹೌದು, ಈ ಒಂದು ಟೂರ್ನಿಯಲ್ಲಿ ಎಲ್ಲ ತಂಡಗಳು ಬಲಿಷ್ಠವಾಗಿ ಕಾಣುತ್ತಿವೆ. ಇತ್ತ ವೀಕ್ಷಕರೇ, ಎಸ್ ಆರ್ ಎಚ್ ತಂಡದ ಪ್ರಮುಖ ನಾಯಕನಾಗಿದ್ದ ಪ್ಯಾಟ್ ಕಮಿನ್ಸ್ ಅವರು ಇದೀಗ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಪ್ಯಾಟ್ ಕಮಿನ್ಸ್ ಅವರು ಹೇಳಿದ್ದು, ಸರ್, ನಾನು ಹೇಳುವಂಥ ಮಾತುಗಳನ್ನು ಒಂದು ಹಾಳೆಯಲ್ಲಿ ಬರೆದಿಟ್ಟುಕೊಳ್ಳಿ. ಹೌದು, ಈ ಒಂದು ಟೂರ್ನಿಯ ಪಂದ್ಯಾವಳಿಯಲ್ಲಿ ಇದೇ ತಂಡವು ಫೈನಲ್ಗೆ ಬರುತ್ತದೆ ಮತ್ತು ಈ ಒಂದು ತಂಡವನ್ನು ನೋಡಿದರೆ ನಮಗೆ ಸ್ವಲ್ಪ ಭಯ ಇದೆ ಸರ್. ಹೌದು, ಈ ತಂಡವು ಆರ್ ಸಿ ಬಿ ಈ ವರ್ಷ ಖಚಿತವಾಗಿ ಫೈನಲ್ಗೆ ತಲುಪುತ್ತದೆ ಮತ್ತು ಎಲ್ಲ ಹಂತದಲ್ಲೂ ಕೂಡ ಆರ್ ಸಿ ಬಿ ತಂಡವು ಬಲಿಷ್ಠವಾಗಿ ಕಾಣುತ್ತಿದೆ. ಮತ್ತು ಇದರೊಂದಿಗೆ ಇನ್ನೊಂದು ತಂಡವೆಂದರೆ ಸಿ ಎಸ್ ಕೆ ತಂಡ. ಹೌದು, ಈ ಒಂದು ತಂಡದೊಂದಿಗೆ ಈ ತಂಡವೂ ಕೂಡ ಫೈನಲ್ ತಲುಪಬಹುದು ಸರ್. ನೂರು ಪರ್ಸೆಂಟ್ ಆರ್ ಸಿ ಬಿ ತಂಡವೇ ತಲುಪುತ್ತದೆ. ಇನ್ನು eighty percent C S K ತಂಡವೂ ತಲುಪಬಹುದು. ಈ ಎರಡು ತಂಡಗಳು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಲಿಷ್ಠವಾದ ತಂಡಗಳಾಗಿವೆ. ವೀಕ್ಷಕರೇ, ನೋಡಿದಿರಲ್ಲ, ಎಸ್ ಆರ್ ಎಚ್ ತಂಡದ ನಾಯಕನಾಗಿರುವ ಪ್ಯಾಟ್ ಕಮಿನ್ಸ್ ಅವರು ಆರ್ ಸಿ ಬಿ ತಂಡವು ಫೈನಲ್ಗೆ ತಲುಪುತ್ತದೆ ಎಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹಾಗೆ ಸಿ ಎಸ್ ಕೆ ತಂಡವೂ ಕೂಡ ಫೈನಲ್ಗೆ ತಲುಪುವುದು ಏಯ್ಟಿ ಪರ್ಸೆಂಟ್ ಖಚಿತವೆಂದು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್. Thanks for watching.